ಪ್ರಣವಾನಂದ ಶ್ರೀ ಸ್ವಾಮೀಜಿನೇ ಅಲ್ಲ, ತಲೆ ಕೆಟ್ಟವರಿಗೆ ಯಾವುದೇ ಉತ್ತರ ಕೊಡಲ್ಲ. ಬಿಕೆ ಹರಿಪ್ರಸಾದ್ ಹೇಳಿಕೆಗೂ ನೋ ಕಮೆಂಟ್ ಎಂದ ಮಧು ಬಂಗಾರಪ್ಪ. ಇಂದು ಅಯೋಧ್ಯೆಯಲ್ಲಿ ಹಬ್ಬದ ಸಂಭ್ರಮ ಸಡಗರ. ಮೋದಿಯಿಂದ ವಿಮಾನ ನಿಲ್ದಾಣ ಉದ್ಘಾಟನೆ. 15 ಕಿಲೋಮೀಟರ್ ರೋಡ್ ಶೋ ಮೂಲಕ ನಮೋ ಅಬ್ಬರ. ರಾಜ್ಯದೆಲ್ಲೆಡೆ ದರ್ಶನ್ ಅಭಿಮಾನಿಗಳ ಕಾಟೇರ ಕಮಾಲ್. ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಸಿನಿಮಾ ಲೀಕ್. ಕಿಡಿಗೇಡಿಗಳಿಂದ ಟೆಲಿಗ್ರಾಂನಲ್ಲಿ ಲಿಂಕ್ ಶೇರ್. ನಾರಾಯಣಗೌಡರ ವನವಾಸ ಅಂತ್ಯಕ್ಕೆ ಆಗ್ರಹ. ಬಿಡುಗಡೆ ಮಾಡಿದರೆ ಬೆಂಗಳೂರು ಬಂದ್ ಎಚ್ಚರಿಕೆ. ಕನ್ನಡವನ್ನ ಕಡೆಗಣಿಸಿದ್ದ ಪರಭಾಷಿಗರ ಮೊಂಡುತನಕ್ಕೆ ಉತ್ತರ. ರಾಜ್ಯದಲ್ಲಿ 700ರ ಗಡಿ ದಾಟಿದ ಕೋವಿಡ್ ಕೇಸ್. ಕಳೆದ 24 ಗಂಟೆಯಲ್ಲಿ 173 ಪಾಸಿಟಿವ್ ಕೇಸ್ಗಳು ವರದಿ. ಬೆಂಗಳೂರಲ್ಲಿಂದು ಮಾರಿ ಕೊರೋನಾಗೆ ಇಬ್ಬರು ಬಲಿ.